Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ಕುಟುಂಬಕ್ಕೆ ಚಕ್ರದಂತೆ, ಜ್ಞಾನಕ್ಕೆ ಶರದಿಯಂತೆ, ಮಕ್ಕಳಿಗೆ ಕನ್ನಡಿಯಂತೆ, ಪ್ರೀತಿಗೆ ವಿಳಾಸದಂತೆ, ಬದುಕಿನ ಹಡಗಿಗೆ ನಾವಿಕಳಂತೆ ಬದುಕನ್ನು ಬಹುಪಾಲು ಆವರಿಸುವ ಹೆಣ್ಣಿನ ಜನ್ಮ ಪುಣ್ಯವಂತೆ. ಹೆಣ್ಣು ಮಗು ಹುಟ್ಟಿತೆಂದು ದುಃಖ ಪಡುವ ಜನ ಬಂಗಾರದ ಸೊಸೆಗಾಗಿ ಇಡೀ ಪ್ರಪಂಚವೇ ಹುಡುಕಿದರಂತೆ. ಹೆಣ್ಣಿನ ಸೌಂದರ್ಯವನ್ನು ಅವಳ ಅಂದದಿಂದ ಹಾಗೂ ಆಕೆಯ ನಡತೆಯನ್ನು ಅವಳ ನಡವಳಿಕೆಯಿಂದ ಅಳೆಯುವುದು ತಪ್ಪು. ಒಂದು ಹೆಣ್ಣು ತನ್ನಿಷ್ಟ ಪ್ರಕಾರ ಮದುವೆ ಆದಾಗ ಕಷ್ಟ ಬಂದರೆ ಈ ಸಮಾಜ ಹೇಳುತ್ತೆ, ಇದು ನೀನೇ ಮಾಡಿಕೊಂಡಿರುವ ಸಮಸ್ಯೆ ಅಂತ. ಅದೇ ಕುಟುಂಬ ಮಾಡಿಕೊಟ್ಟಾಗ ಕಷ್ಟ ಬಂದರೆ ಇದೇ ಸಮಾಜ ಹೇಳುತ್ತೆ, ಅದು ಅವಳ ಹಣೆಬರಹ ಅಂತ. ಮಗನ ಕೈ ಹಿಡಿದು ಬಂದ ಸೊಸೆ ನಮ್ಮನೆಗೆ ಹೊಂದಿಕೊಂಡು ಹೋಗ್ಲಿ ಅಂತ ಬಯಸುತ್ತಾರೆ ಹೊರತು ತನ್ನವರನ್ನೆಲ್ಲ ಬಿಟ್ಟು ಬಂದ ಆ ಹೆಣ್ಣಿಗೆ ನಾವು ಕೂಡ ಸ್ವಲ್ಪ ಸಮಯ ಕೊಡಬೇಕು ಅನ್ನೋದು ಮರ್ತೇ ಬಿಟ್ಟಿರುತ್ತಾರೆ. ಒಂದು ಹೆಣ್ಣನ್ನು ಅವಮಾನಿಸುವ ಮುನ್ನ ಆ ಸ್ಥಾನದಲ್ಲಿ ನಿಮ್ಮ ತಾಯಿ, ಅಕ್ಕ, ತಂಗಿಯನ್ನು ಇಟ್ಟು ನೋಡಿ. ಒಂದು ಹೆಣ್ಣಿನ ಮನಸ್ಸನ್ನು ಯಾವತ್ತೂ ನೋಯಿಸಬೇಡಿ. ಅವಳು ನಿಮ್ಮನ್ನು ಕ್ಷಮಿಸಬಹುದು, ಆದರೆ ನೀವು ಆಡಿದ ಮಾತು, ನೀವು ಮಾಡಿದ ನೋವು ಖಂಡಿತ ಅವಳ ಮನಸ್ಸಿನಲ್ಲಿ ಉಳಿದಿರುತ್ತೆ. ಕೆಲವು ಹೆಣ್ಣು ಮಕ್ಕಳ ಜೀವನ ಹೇಗಿರುತ್ತದೆ ಅಂದರೆ ಅವರ ಭಾವನೆಗಳಿಗೂ ಬೆಲೆ ಸಿಗದೆ, ಅವರಿಗೂ ಬೆಲೆ ಸಿಗದೆ, ಅವರ ಬದುಕನ್ನು ಬೇರೆಯವರ ನಿರ್ಧಾರಗಳ ಮೇಲೆ ಸಾಗಿಸುವ ಪರಿಸ್ಥಿತಿ. ತವರಿನಿಂದ ತಂದದ್ದೇನು ಎಂದು ಕೇಳುವ ಬದಲು ಏನೆಲ್ಲವನ್ನೂ ಬಿಟ್ಟು ಬಂದಳು ಎನ್ನುವತ್ತ ಗಮನವಿರಲಿ. ಹೆಣ್ಣಿನ ತ್ಯಾಗವನ್ನು ಗೌರವಿಸೋಣ. ಒಂದು ಹೆಣ್ಣು ಎಷ್ಟೇ ಸುಖವಾಗಿ ಬೆಳೆದಿದ್ದರೂ ಅವಳ ಅದೃಷ್ಟ ಮತ್ತು ದುರದೃಷ್ಟ ನಿರ್ಧಾರ ಆಗುವುದು ಅವಳ ಮದುವೆಯ ನಂತರವೇ. ಹೆಣ್ಣು ತನ್ನ ಜೀವನದುದ್ದಕ್ಕೂ ಎರಡು ವಿಷಯಗಳನ್ನು ಮುಚ್ಚಿಡುತ್ತಾಳೆ. ಒಂದು ಅವಳ ಆಸೆ, ಇನ್ನೊಂದು ಅವಳ ನೋವು. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.